ಪ್ರಧಾನಮಂತ್ರಿ narendra modi ಅವರ ಇವತ್ತಿನ ಕಾರ್ಯಕ್ರಮದ ಹೈಲೈಟ್ಸ್. ಗುಜರಾತ್ ಪ್ರವಾಸದಲ್ಲಿರುವ ಪ್ರಧಾನಮಂತ್ರಿ narendra modi ಅಹಮದಾಬಾದ್ನಲ್ಲಿ ಒಂದು ಲಕ್ಷದ ಆರು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ವಿವಿಧ ಅಭಿವೃದ್ಧಿ ಯೋಜನೆಗೆ ಶಿಲಾನ್ಯಾಸ ನೆರವೇರಿಸಿದ್ರು. ಬಳಿಕ ಮಾತನಾಡಿದ ಅವರು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೊದಲ ಎಪ್ಪತ್ತೈದು ದಿನಗಳಲ್ಲಿ ಅಂದ್ರೆ ಈವರೆಗೆ ಹನ್ನೊಂದು ಲಕ್ಷ ಕೋಟಿ ರೂಪಾಯಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಿಲಾನ್ಯಾಸ ಮಾಡಲಾಗಿದೆ. ಏಳು ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ಪ್ರಗತಿ ಕಾರ್ಯವನ್ನ ಜನತೆಗೆ ಅರ್ಪಿಸಲಾಗಿದೆ ಎಂದರು. ಇದೇ ಕಾರ್ಯಕ್ರಮದಲ್ಲಿ ಕರ್ನಾಟಕದಲ್ಲಿನ ಕಲಬುರಗಿ, ಬೆಂಗಳೂರು ಸೇರಿದಂತೆ ದೇಶದ ಒಟ್ಟು ಹತ್ತು ವಂದೇ ಭಾರತ್ ಟ್ರೈನ್ಗಳಿಗೆ ಹಸಿರು ನಿಶಾನೆ ತೋರಿಸಿ ಸಂಚಾರಕ್ಕೆ ಚಾಲನೆಯನ್ನ ನೀಡಿದರು. ಈ ಕಾರ್ಯಕ್ರಮದ ಬಳಿಕ Sabarmati ಆಶ್ರಮಕ್ಕೆ ಭೇಟಿ ನೀಡಿದ ಮೋದಿ ಕೋಚ್ರಾಬಾ ಆಶ್ರಮ ಉದ್ಘಾಟಿಸುವುದರ ಜೊತೆಗೆ ಗಾಂಧಿ ಆಶ್ರಮ ಮೆಮೋರಿಯಲ್ನ ಮಾಸ್ಟರ್ ಪ್ಲಾನ್ ಅನಾವರಣಗೊಳಿಸಿದ್ರು. ಕಾರ್ಯಕ್ರಮದಲ್ಲಿ ಮೋದಿಯವರು ಬಾಪೂಜಿ ಅವರ ಕಾರ್ಯ ಸೇವೆಗಳನ್ನ ಸ್ಮರಿಸಿದ್ರು.
भविष्य में आने वाली पीढ़ियां, यहां इस आश्रम में आने वाले लोग यहां आकर ये समझ पाएंगे कि साबरमती के संत ने कैसे चरखे की ताकत से देश के जन मन को आंदोलित कर दिया था, देश के जन मन को चेतनवंत बना दिया था और जो आजादी के अनेक प्रवाह चल रहे थे उस प्रवाह को गति देने का काम कर दिया था।
ಗುಜರಾತ್ ನಂತರ Rajasthan ದ ಪೋಖ್ರಾನ್ಗೆ ತೆರಳಿದ ಪ್ರಧಾನಿ ಮೋದಿ ಭಾರತೀಯ ಸೈನ್ಯದ ಸಮರಾಭ್ಯಾಸ ಹಾಗೂ ಸಾಹಸ ಕಾರ್ಯಕ್ರಮಗಳನ್ನ ವೀಕ್ಷಿಸಿದ್ರು. Bharat Shakti ಹೆಸರಿನ ಈ ಕಾರ್ಯಕ್ರಮದಲ್ಲಿ ರಕ್ಷಣಾ ಕ್ಷೇತ್ರದಲ್ಲಿ ಆತ್ಮನಿರ್ಭರತೆ ಸಾಧಿಸಲು ಕೈಗೊಂಡ ಕ್ರಮಗಳು ಹಾಗೂ ಸ್ವದೇಶಿ ಶಸ್ತ್ರಾಸ್ತ್ರ ವ್ಯವಸ್ಥೆ ಮುಂತಾದ ಹಲವು ಪ್ರಾತ್ಯಕ್ಷಿತೆಗಳನ್ನ ಪರಾಮರ್ಶಿಸಿದ್ರು. T ninety I M tanks, Dhanush ಹಾಗೂ Saranga gun system, Akash weapon system, logistic drones, advanced light helicopter ಮುಂತಾದವುಗಳು Bharat Shakti ಪ್ರದರ್ಶನದ ಭಾಗವಾಗಿದ್ವು.